ಇನ್ನು ರಸ್ತೆ ಅಪಘಾತದಲ್ಲಿ ಹದಿಮೂರು ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ನಾಲ್ವರಿಗೆ ಗಂಭೀರವಾದಂಥ ಗಾಯವಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದ್ದಂತೆ ಹಾವೇರಿ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ರಸ್ತೆ ಅಪಘಾತದಲ್ಲಿ ಹದಿಮೂರು ಜನ ಏನು ಮೃತಪಟ್ಟಿದ್ರು. ಸಹಜವಾಗಿ ಅತಿ ದೊಡ್ಡ ದುರಂತ ಇದು, ಅತಿ ದೊಡ್ಡ ಘಟನೆ ಜಿಲ್ಲೆಯಲ್ಲಾದಂಥದ್ದು. ಹೀಗಾಗಿ ಡಿ ಸಿ ನೇರವಾಗಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಹಾವೇರಿ ಜಿಲ್ಲಾಸ್ಪತ್ರೆಯಲ್ಲಿ ಡಿ ಸಿ ರಘುನಂದನ್ ಮೂರ್ತಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಓರ್ವನ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂಥ ಮಾಹಿತಿಯನ್ನು ಈಗ ಜಿಲ್ಲಾಧಿಕಾರಿಗಳೇ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಯಾವ್ಯಾವ ವ್ಯವಸ್ಥೆಗಳನ್ನು ಮಾಡಬೇಕು ಅದೆಲ್ಲವನ್ನೂ ಕೂಡ ಮಾಡಲಾಗಿದೆ. ಜೊತೆಗೆ ದುರ್ಘಟನೆ ಆಗಿರುವಂಥ ಹಿನ್ನೆಲೆಯಲ್ಲಿ ಒಂದೇ ಕುಟುಂಬದ ಏಳು ಮಂದಿ ಸೇರಿದಂತೆ ಒಟ್ಟು ಹದಿಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಉಳಿದವರಿಗೆ ಚಿಕಿತ್ಸೆಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾವೇರಿಯಿಂದ ನೇರವಾಗಿ ಮೆಗ್ಗಾನ್ ಆಸ್ಪತ್ರೆಗೆ ಕಳಿಸಲಾಗಿದೆ. ಇನ್ನು ಹಾವೇರಿಲಿ ಒಬ್ಬರಿದ್ದಾರೆ, ಅವರು I C ಯುಲಿದ್ದಾರೆ. ಸರ್ಕಾರದ ಪರಿಹಾರ ಕುರಿತು ಯಾವುದೇ ಮಾಹಿತಿ ಸದ್ಯಕ್ಕಿಲ್ಲ. ಆದರೆ ಸಂಪೂರ್ಣವಾದಂಥ ವಿವರಗಳೊಂದಿಗೆ ಮುಂದಿನ ವಿಚಾರವನ್ನು ಹೇಳ್ತೀವಿ ಅಂತ ಶಿವಾನಂದ ಪಾಟೀಲ್ ಅವರು ಕೂಡ ಮಾಹಿತಿಯನ್ನು ಪಡೆದಿದ್ದಾರೆ. ಅವರು ಕೂಡ ಉಸ್ತುವಾರಿ ಸಚಿವರು. ಹೀಗಾಗಿ ಸಂಪೂರ್ಣ ಮಾಹಿತಿಯೊಂದಿಗೆ ಮುಂದಿನ ಕ್ರಮಗಳನ್ನು ಮಾಡಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಈಗ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿ ವಿವರವನ್ನು ಪಡೆದಿದ್ದಾರೆ, ಏನಾಯಿತು ಹೇಗಾಯಿತು ಅಂತ. ಜೊತೆಗೆ ಇನ್ಫ್ಯಾಕ್ಟ್ ಹಾವೇರಿ ಆಸ್ಪತ್ರೆಯಲ್ಲಿರುವಂಥ ಓರ್ವ ಗಾಯಾಳುಗೂ ಕೂಡ ಈಗಾಗಲೇ ಚಿಕಿತ್ಸೆಗೆ ಸಂಬಂಧಪಟ್ಟಂಥ ಎಲ್ಲ ಸೂಚನೆಯನ್ನು ವೈದ್ಯಾಧಿಕಾರಿಗಳು ನೀಡಿದ್ದಾರೆ. ಹಾಗಾದರೆ ಡಿ ಸಿ ಕೂಡ ಮಾತನಾಡಿದ್ದಾರೆ. ಇನ್ಫ್ಯಾಕ್ಟ್ ಡಿ ಸಿ ಏನು ಮಾತಾಡಿದ್ದಾರೆ, ಏನು ಹೇಳಿಕೆ ಕೊಟ್ಟಿದ್ದಾರೆ ನೋಡೋಣ ಬನ್ನಿ.
ಇವತ್ತು ಬೆಳಗ್ಗೆ ಬೆಳಗಿನ ಜಾವ ಒಂದು ರಸ್ತೆ ಅಪಘಾತ ನಡೆದಿದೆ. ಅದರಲ್ಲಿ ಟಿ ಟಿಯಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದು ಒಂದು ಟಿ ಟಿ ಬಸ್ಗೆ ಗುದ್ದಿ ಟಿ ಟಿಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಹದಿಮೂರು ಜನದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ನಾಲ್ಕು ಜನನ ಇಲ್ಲಿ ಆಸ್ಪತ್ರೆಗೆ ತಂದಿದ್ವಿ. ಅದರಲ್ಲಿ ಇಬ್ಬರು I C U ಅಲ್ಲಿದ್ದರು, ಇನ್ನಿಬ್ಬರು ಔಟ್ ಪೇಷಂಟ್ ಆಗೇ ಇದ್ದರು. ಔಟ್ ಪೇಷಂಟ್ ಯಾರಿದ್ರು ಅವ್ರ ಅಟೆಂಡರ್ಸ್ ಬಂದಿದ್ದಾರೆ. ಅವ್ರು ನಮ್ಮ ಜವಾಬ್ದಾರಿಲಿ ನಾವು ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಅವರನ್ನು ಡಿಸ್ ಹೇಳಿದ್ದಕ್ಕೆ ಡಿಸ್ಚಾರ್ಜ್ ಮಾಡಿದ್ದೀವಿ. ಇನ್ನಿಬ್ಬರಲ್ಲಿ ಒಬ್ಬರನ್ನ ಈಗಾಗಲೇ ಕಿಮ್ಸ್ಗೆ ಶಿಫ್ಟ್ ಮಾಡಿದ್ದೀವಿ, ಇನ್ನೊಬ್ಬರನ್ನ ಮೆಗಾನ್ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡ್ತೀವಿ.
ಈ ಕಿಮ್ಸ್ಗೆ ಹೋದವ್ರ ಸ್ಥಿತಿ ಹೆಂಗಿದೆ?
ಈ ಅದು ಹ್ಞೂ ಅದು ಬ್ಲೀಡಿಂಗ್ ಇರೋದಕ್ಕೋಸ್ಕರನೇ ಕಳಿಸಿದ್ದಾರೆ. ಅದರದ್ದು ವೆರಿಫೈ ಮಾಡ್ತಾರೆ, ಡೀಟೇಲ್ಸ್ ಕೊಡ್ತೀವಿ ನಿಮಗೆ. ಹ್ಞೂ ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ ಡೀಟೇಲ್ಡಾಗಿ. ಅದು ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ.
ಅಂತ ಮಾತಾಡಿದ್ರ
ಅದೇ ಅವೆಲ್ಲ ಡೀಟೇಲ್ಡಾಗಿ ಚೆಕ್ ಮಾಡಿಕೊಂಡು ಇವರೆಲ್ಲರೂ ಶಿವಮೊಗ್ಗ ಜಿಲ್ಲೆಗೆ ಸ ಶಿವಮೊಗ್ಗ ಜಿಲ್ಲೆಯವರಿದ್ದಾರೆ. ಇವರು ಚಿಂಚೋಳಿಯಿಂದ ಈ ಕಡೆಗೆ ಬರ್ತಾಯಿದ್ದು, ಇಲ್ಲಿ ಹಾವೇರಿ ತಾಲೂಕಿನಲ್ಲಿ ಆಗಿರೋದು ಅದು. ಅದು ಪರಿಶೀಲನೆ ಮಾಡಿಬಿಟ್ಟು ಅಲ್ಲೂ ಮಾತಾಡ್ತೀವಿ.
ಉಸ್ತುವಾರಿ ಸಚಿವರು ಏನಾರ ಕರೆ ಮಾಡಿದ್ರ ಸರ್, ಇದ್ರ ಬಗ್ಗೆ ಏನಾರ ಮಾಹಿತಿ ಪಡೆದ?
ಮಾತಾ ಆಗಲೇ ನನ್ನ ಹತ್ರನೂ ಮಾತಾಡಿದ್ದಾರೆ, ಎಸ್ ಪಿ ಅವ್ರ ಹತ್ರನೂ ಮಾತಾಡಿದ್ದಾರೆ, ಎಲ್ಲ ಮಾಹಿತಿನೂ ಪಡೆದಿದ್ದಾರೆ. ಇನ್ನು ಸಂಪೂರ್ಣವಾಗಿ ಇನ್ಕ್ವೆಸ್ಟ್ ಇವೆಲ್ಲ ಮುಗಿದಾದ್ಮೇಲೆ ಮುಂದಿನ ಕ್ರಮಗಳೇನು ಅವರು ನಿರ್ಧಾರ ತಗೊಂತಾರೆ. ಇವತ್ತು ಬೆಳಗ್ಗೆ ಬೆಳಗಿನ ಜಾವ ಬ್ಯಾಡಗಿ ತಾಲೂಕು.